ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ Crazy Halli Haida ಮಾತಾಡ್ತಿರೋದು. ಯೂಟ್ಯೂಬ್ಗೆ ವೀಡಿಯೋಸು ಹಾಕಿಲ್ಲ, ಯಾಕೋ ತುಂಬ ಕೆಲಸಗಳು ಜಾಸ್ತಿ ಆಗಿಬಿಟ್ಟು ಬ್ಯುಸಿ ಆಗಿಬಿಟ್ಟೆ. ಅದರಿಂದ ವೀಡಿಯೋಸ್ ಯಾವುದೂ ಹಾಕಿಲ್ಲ. ಈಗ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಈಗ ಪ್ರೆಸೆಂಟು. ಈಗ ನೋಡಿ, ನಮ್ಮ ಗದ್ದೆಯಲ್ಲಿ ನಾವು ಭತ್ತ ಬೆಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ. ನೋಡಿ, ಇಲ್ಲಿ ಭತ್ತ ನಾಟಿ ಮಾಡೋದಕ್ಕೆ ಎಲ್ಲ ಒಟ್ಟು ಬಿಟ್ಟಿದ್ದೀವಿ. ಪೈರೆಲ್ಲ ಬಂದಿದೆ, ಅದು ನಾಟಿ ಮಾಡಿಸ್ಬೇಕು. ಎಲ್ಲ ಟ್ಯಾಕ್ಟ್ರು ಬಂದು ಎಲ್ಲ ಗೇಮೆ ಮಾಡ್ತಾ ಇದೆ ನೋಡ್ರಿ. ಎಲ್ಲ ಟ್ಯಾಕ್ಟ್ರು ಬಂದು ಗೇಮೆ ಮಾಡಿಸ್ತಾ ಇದೆ. ಎಲ್ಲ ಬೆಳ್ಳಕ್ಕಿ ಬಂದ್ಬಿಟ್ಟು ಎಲ್ಲ ಇದು ಎರೆಹುಳ ಏನಾದ್ರು ಬಂದು ತಿನ್ನೋದಕ್ಕೆ ಅಂತ. ಮತ್ತೇನು ಸ್ನೇಹಿತರೆ ಸಮಾಚಾರ? ಭತ್ತ ನಾಟಿ ಮಾಡೋದು ಸುಮ್ಮನೆ ಅಲ್ಲ. ಭತ್ತ ಅಮ್ಮ ಅನ್ನ ಅಂತಲೇ ಭತ್ತ ಬಂದ್ಬಿಡಲ್ಲ ತಟ್ಟೆಗೆ. ಅದು ನಾಟಿ ಮಾಡೋದಕ್ಕೆ ಎಷ್ಟು ಕಷ್ಟ ಆಯ್ತಂತ ಗೊತ್ತಾ ನಿಮಗೆ? ನೋಡ್ರಿ, ಒಂದು ನಾಟಿ ಮಾಡಿ ಒಂದು ತಿಂಗಳು, ಇದು ಭತ್ತ ಒಟ್ಬಿಟ್ಟು ಒಂದು ತಿಂಗಳಾಯಿತು. ಭತ್ತ ತಂದು ಭತ್ತ ನೆನೆ ಹಾಕಿ ಮತ್ತು ಅದನ್ನು ಮೊಳಕೆ ಬಂದಮೇಲೆ ತಂದು ಎಲ್ಲ ಕೆಸರು ಮಾಡಿ ಕೆಸರಿಗೆ ಎಸ್ತಿರೋದು ಈ ಥರ ಮೊಳಕೆ ಬಂದಿದೆ. ಆ ಮೊಳಕೆ ಬಂದಿರೋದನ್ನು ಈ ಥರ ನೀಟಾಗಿ ರೆಡಿ ಮಾಡಿಸಿ ಎಲ್ಲ ಪೈರು ನಾಟಿ ಮಾಡಬೇಕು ಅಂದರೆ 1-1.25 ತಿಂಗಳು ಬೇಕು ಬೆಳೆಯೋದಕ್ಕೆ. ಇದಕ್ಕೆ ಎಲ್ಲ ಒಟ್ಟೆಲ್ಲ ಬಿಟ್ಟಿರ್ತೀವಲ್ಲ, ಬೆಳೆದಿರುತ್ತೆ. ಮತ್ತು ರೈತರಿಗೆ ಹೇಳ್ತೀವಿ, ರೈತರು ಬಂದು ಎಲ್ಲ ನಾಟಿ ಮಾಡೋದಕ್ಕೆ ಒಂದು 10 ಜನ ಬೇಕು ಒಂದು ಎಕರೆ ನಾಟಿ ಮಾಡೋದಕ್ಕೆ. ಎಲ್ಲ ಒಂದು 2 ದಿನ ಬೇಕಾಗುತ್ತೆ ನಾಟಿ ಮಾಡೋದಕ್ಕೆ. ಟ್ಯಾಕ್ಟ್ರಲ್ಲಿ ಎಲ್ಲ ಹದ ಮಾಡ್ತಾರಲ್ಲ ಹೊಲ ಎಲ್ಲ, ಯಾಕಂದರೆ ನಮಗೆ ಹೊಲ ಫಲವತ್ತತೆ ಚೆನ್ನಾಗಿ ಬೇಕು ಅಂದರೆ ಹೊಂಗೆ ಸೊಪ್ಪು ಹಾಸಿರ್ತೀವಿ. ಮತ್ತು ಎಲ್ಲ ಹೊಂಗೆ ಸೊಪ್ಪು ಅಂದರೆ ಹೊಂಗೆ ಮರ ಇರ್ತಾವಲ್ಲ, ಕಡಿದ್ಬಿಟ್ಟು ಆ ಸೊಪ್ಪನ್ನ ಎಲ್ಲ ಹೊಲ ತುಂಬ ಹರಡ್ಬಿಟ್ಟು ಚೆನ್ನಾಗಿ ನೀರು ಬಿಟ್ಬಿಟ್ಟು ತುಳಿಸ್ಬಿಡ್ತೀವಿ ಹೊಲನ. ಅವಾಗ ಏನಾಗುತ್ತಂದರೆ ಹೊಂಗೆ ಸೊಪ್ಪಿಂದ ಫಲವತ್ತತೆ ಜಾಸ್ತಿ ಬರುತ್ತೆ. 30 ಮೂಟೆ ಆಗ ಭತ್ತ 35 ಮೂಟೆ ಆಗುತ್ತೆ. ಆ ಥರ ಒಂದು ಎಕರೆಗೆ ಒಂದು 50 ಮೂಟೆ ಆಗೋಷ್ಟು ಭತ್ತ ಬೆಳೀತದೆ. ಒಂದು ಎಕರೆ ಭತ್ತ ಬೆಳಿಬೋದು, 50 ಎಕರೆ 50 ಮೂಟೆ ಬೆಳಿಬೋದು, ಭತ್ತ ಬೆಳಿಬೋದು.
ಭತ್ತ ನಾಟಿ ಮಾಡೋಕ್ಕೆ ತುಂಬ ಹದವಾಗಿ ಎಲ್ಲ ಚೆನ್ನಾಗಿ ಹದವಾಗಿ ಆಗಬೇಕು ಅಂದರೆ ಟ್ಯಾಕ್ಟ್ರಲ್ಲಿ ನೀಟಾಗಿ 2-3 ಸಾಲು ಹೊಡಿಬೇಕು. ಆ ಕಡೆ ಈ ಕಡೆ ಒಂದು ಸರಿ, ಈ ಕಡೆಯಿಂದ ಆ ಕಡೆ ಒಂದು ಸರಿ, ಚೆನ್ನಾಗಿ ಎಲ್ಲ ಒಂಥರ ಬುರ್ಜೆ ಥರ ನೀಟಾಗಿ ಆದರೆ ಗದ್ದೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಗದ್ದೆ ಚೆನ್ನಾಗಿ ಬರುತ್ತೆ ಆವಾಗ ನೋಡಿರಿ.
ಸ್ನೇಹಿತರೆ, ಇದು ತುಂಬ ನೀಟಾಗಿ ರೆಡಿ ಆಗಿದೆ. ನೆಕ್ಸ್ಟು ಬದ ಹಾಕಬೇಕು. ಇಲ್ಲಿ ಒಂದು ಹಿಂಗೆ ಉದ್ದಕ್ಕೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಂದು ಈ ಜಾಗಕ್ಕೆ 3 ಬದ ಬೀಳುತ್ತೆ. ಎಲ್ಲ ರೆಡಿ ಆಗಿದೆ. ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಈ ಪೈರೆಲ್ಲ ಕಿತ್ಬಿಟ್ಟು ನಾಳೆಯಿಂದ ನಾಟಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ.
ನೋಡಿ ಸ್ನೇಹಿತರೆ, ಟ್ಯಾಕ್ಟ್ರ್ ಅರ್ಧಕ್ಕೆ ಮುಳ್ಕೊಂಡು ಹೋಗ್ತಾ ಇದೆ.
ಮುಂದಿನ ವೀಡಿಯೋ ನಿಮಗೆಲ್ಲ ಸಿಗುತ್ತೆ ಏನು ನಡೆಯುತ್ತೆ ಅಂತ.
ಯಾಕಂದ್ರೆ ನೀರು ಜಾಸ್ತಿ ಇದೆ.
ಬುರ್ಜೆ ಜಾಸ್ತಿ ಆಗಿರೋದ್ರಿಂದ ಅವ್ರು ಟ್ಯಾಕ್ಟ್ರು ಡ್ರೈವರ್ ಹೇಳಿದ್ದಾರೆ, ಟ್ಯಾಕ್ಟ್ರ್ ಏನಾದ್ರು ಸಿಗಾಕೊಬಿಟ್ರೆ ನೀವೇ ತೆಗೆಸ್ಕೊಡ್ಬೇಕು ಹೊರಗಡೆಗೆ ಅಂತ ಹೇಳಿದ್ದಾರೆ ಟ್ಯಾಕ್ಟ್ರನ್ನ. ಯಾಕಂದರೆ ಗದ್ದೆ ಮಾಡೋವಾಗ ತುಂಬ ಬುರ್ಜೆ ಇರಬೇಕಲ್ಲ ನೋಡಿ, ಗದ್ದೆ ರೆಡಿ ಮಾಡೋದಕ್ಕೆ ಟ್ಯಾಕ್ಟ್ರು ಸಿಗಾಕೊಬಿಡ್ತದೆ ಅಂತ ಅವ್ರಿಗೆ ಭಯ. ಮೊದಲೇ ಹೇಳ್ಬಿಟ್ಟಿದ್ದಾರೆ, ಟ್ಯಾಕ್ಟ್ರ್ ಏನೋ ಹೊರಗಡೆ ಸಿಗಾಕೊಬಿಟ್ರೆ ನೀವೇ ತೆಗೆಸ್ಕೊಡ್ಬೇಕು ನಮ್ಗೆ ಟ್ಯಾಕ್ಟ್ರು ಹೊರಗಡೆ ಅಂತ ಹೇಳಿದ್ದಾರೆ. ಆಯಿತು ಅಂತ ಹೇಳಿದ್ದೀನಿ. ರೆಡಿ ಮಾಡ್ತಾ ಇದ್ದಾರೆ.
ನೋಡಿ ಸ್ನೇಹಿತರೆ, ನಮ್ಮ ಪಕ್ಕದ ಹೊಲದವರು ರವಿ ಅಣ್ಣ ಫುಲ್ ಎಲ್ಲ ನಾಟಿ ಮಾಡಿಸ್ಬಿಟ್ಟಿದ್ದಾರೆ ಆಲೇ. ಎಲ್ಲ ನೀಟಾಗಿ ಪೈರು ಹಾಕಿದ್ದಾರೆ. ನಮ್ಮದೇ ಸ್ವಲ್ಪ ಲೇಟು, ಒಂದು 15 ದಿನ ಲೇಟ್ ಆಯಿತು. ಅಕ್ಕಪಕ್ಕ ಹೊಲ್ದವರೆಲ್ಲ ಆಗಲೇ ರೆಡಿ ಮಾಡಿ ಎಲ್ಲ ಮುಗಿಸಿ ಪೈರು ಹಾಕಿ ನಿಮ್ಮದೇ ಮನೆಗಿದ್ದಾರೆ. ನಾವಿನ್ನೂ ಇವಾಗ ಗೇಮೆ ಮಾಡಿಸ್ತಾ ಇದ್ದೀವಿ. ಸ್ವಲ್ಪ ಲೇಟ್ ಆಯಿತು.
ನೋಡಿ ಸ್ನೇಹಿತರೆ, 4 ಗಂಟೆಗೆ ಶುರು ಮಾಡಿಕ್ಕೆ ಈಗ ಒಂದು 99% ಕಂಪ್ಲೀಟ್ ಆಗಿದೆ.
ಟ್ಯಾಕ್ಟ್ರ್ ನೋಡಿದ್ರೆ ಸಿಗಾಕೊಳ್ಳೋಂತ ಭಯ ಆಗ್ತಾ ಇದೆ ಅದಕ್ಕೆ.
ನೀಟಾಗಿ ಎಲ್ಲ ರೆಡಿ ಆಗಿದೆ ನೋಡಿ. ಇನ್ನು ಟ್ಯಾಕ್ಟ್ರು ಹೊಲದಲ್ಲೇ ಇದೆ, ರೆಡಿ ಮಾಡ್ತಾ ಇದ್ದಾರೆ. ಇದೇ ನೋಡಿ, ಮೊದಲು ಪೈರು ಹಾಕೋದಕ್ಕೆ ರೆಡಿ ಮಾಡುವ ಗದ್ದೆ.
ಸ್ನೇಹಿತರೆ, ನನ್ನ ಚಾನಲ್ನ ಮರ್ತಿದ್ದೀರ ಅಂತ ಅನಿಸುತ್ತೆ, ಯಾಕಂದರೆ ತುಂಬ ದಿನ ಆಯಿತು ವೀಡಿಯೋಗಳು ಹಾಕಿ. ಇನ್ನು ಮುಂದೆ ಪ್ರತಿದಿನ ಒಂದೊಂದು ವೀಡಿಯೋ ಹಾಕಿ ನಾನು ಟ್ರೈ ಮಾಡ್ತೀನಿ. Crazy Halli Haida YouTube ಚಾನಲ್ನ ಮರಿಬೇಡಿ, ಸಪೋರ್ಟ್ ಮಾಡಿ ಇದೇ ಥರನೇ. Thank you ಸ್ನೇಹಿತರೆ.